Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗುಲ್ಬರ್ಗ ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದಿಂದ ಕಲ್ಯಾಣ ಕರ್ನಾಟಕದ ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಕಟ್ ಆಫ್ ಅಂಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆಲ್ರೆಡಿ ಏನಪ್ಪ ಅಂದರೆ ನಲವತ್ನಾಲ್ಕು ಹುದ್ದೆ ಬ್ಯಾಕ್ಲಾಗ್ ಹುದ್ದೆಗಳ ಒಂದು ಕಟ್ ಆಫನ್ನು ಬಿಡುಗಡೆ ಮಾಡಿದ್ರು. ಅದನ್ನು ಏನಪ್ಪ ಅಂದರೆ ನಮ್ಮ ಚಾನಲ್ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೂ ಯಾರ್ಯಾರು ನೋಡಿಲ್ಲ, ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಅದನ್ನು ನೋಡ್ಕೋಬೋದು. ಅಂದರೆ ಯಾವ ಕ್ಯಾಟಗರಿಯವರಿಗೆ ಎಷ್ಟು ನಿಂತಿದೆ ಮತ್ತು ಯಾರ್ಯಾರು ಆಯ್ಕೆಯಾಗಿದ್ದಾರೆ ಅಂತ ಅದರಲ್ಲಿ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತೆ. ಈಗ ನೋಡಿ, ಏನಪ್ಪ ಅಂದರೆ ಈಗ ಮತ್ತೊಂದು ಆಯ್ಕೆ ಪಟ್ಟಿ, ಅದು ಯಾವುದಂತಂದರೆ ನೋಡಿ, ಒಂದೂರ ಐವತ್ತೈದು ಹುದ್ದೆಗಳ ಒಂದು ಇಲ್ಲಿ ಒಟ್ಟು ಎಂಬತ್ತೈದು ಪ್ಲಸ್ ಎಪ್ಪತ್ತು ಬ್ಯಾಕ್ಲಾಗ್ ಹುದ್ದೆಗಳ ಒಂದು ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಕೂಡ ಕಿರಿಯ ಪವರ್ಮ್ಯಾನ್ ಕಲ್ಯಾಣ ಕರ್ನಾಟಕ ಆಗಿರುತ್ತೆ. ಇದರಲ್ಲಿ ಯಾರ್ಯಾರು ಆಯ್ಕೆಯಾಗಿದ್ದಾರೆ ಮತ್ತು ಯಾವ ಕ್ಯಾಟಗರಿಯವರಿಗೆ ಎಷ್ಟು ಮ ಏನಪ್ಪ ಅಂದರೆ ಪರ್ಸೆಂಟೇಜ್ ನಿಂತಿದೆ ಮತ್ತು ಏನ ಇಲ್ಲಿ ಎಷ್ಟು ಹುದ್ದೆಗಳನ್ನು ಮತ್ತೊಮ್ಮೆ ಬ ಏನಪ್ಪ ಅಂದರೆ ಬ್ಯಾಕ್ಲಾಗ್ ಆಗಿ ಇರಿಸಿದ್ದಾರೆ, ಎಲ್ಲ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಯಾಕಂತಂದರೆ ಟೆಲಿಗ್ರಾಮನ್ನು K P T C L ಹುದ್ದೆ ಸಲುವಾಗಿ ಸಪ್ರೇಟಾಗಿ ಕ್ರಿಯೇಟ್ ಮಾಡಿದ್ದೀವಿ, ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿ ಸಿಗ್ತಾ ಹೋಗುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗೋಣ ಯಾವ ಕ್ಯಾಟಗರಿಯವರಿಗೆ ಎಷ್ಟು ನಿಂತಿದೆ ಅಂತ. ಮೊದಲಿಗೆ two A ex service man ಅಭ್ಯರ್ಥಿಗಳಿಗೆ ನೋಡ್ತಾ ಹೋದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಟು ಎ ಎಕ್ಸ್ ಸರ್ವಿಸ್ಮ್ಯಾನ್ ಅಭ್ಯರ್ಥಿಗಳಿಗೆ ಒಂದು ಹುದ್ದೆನ ಸೂಚಿಸಲಾಗಿತ್ತು. ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದ್ದಾರೆ. ಹಾಗೆ ಕಟ್ ಆಫ್ ಅಂಕ ನೋಡೋದಾದರೆ ಐವತ್ತಾರು ಪಾಯಿಂಟ್ ಮೂರು ಎರಡಕ್ಕೆ ನಿಂತಿದೆ. ಇವರ ಜನ್ಮ ದಿನಾಂಕ ನೋಡಿ ಹದ್ ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಜನಿಸಿರ್ತಾರೆ. ಟು ಎ ವಿಕಲಚೇತನ ಅಂದರೆ ಟು ಎ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಹದಿನೆಂಟು ಹುದ್ದೆಗಳನ್ನು ಸೂಚಿಸಲಾಗಿತ್ತು, ಆದರೆ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಇವರ ಒಂದು ಏನಪ್ಪ ಅಂದರೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಹದಿನೇಳು ಹುದ್ದೆಗಳನ್ನು ಟು ಎ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ. ಉಳಿದ ಏನಪ್ಪ ಅಂದರೆ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂದರೆ ಮುಂದೆ ಯಾವುದಾದ್ ಯಾವಾಗಾದರೂ ಇನ್ನೊಮ್ಮೆ K P T C L ಹುದ್ದೆಗಳನ್ನು ಕಾಲ್ಫಾರ್ ಮಾಡುವಾಗ ಆವಾಗ ಈ ಒಂದು ಹುದ್ದೆಯನ್ನು ಸೇರಿಸಿ ಕಾಲ್ಫಾರ್ ಮಾಡ್ತಾರೆ. ನಂತರ ಇಲ್ಲಿ ಟು ಎ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಏಳು ಹುದ್ದೆಗಳಿಗೆ ಇಪ್ಪತ್ನಾಲ್ಕು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಸೊ ಇಲ್ಲಿ ಇವರ ಒಂದು ಮೆರಿಟ್ ನೋಡಿ ತೊಂಬತ್ತೈದು ಪಾಯಿಂಟ್ ಎರಡು ಜೀರೋಗೆ ನಿಂತಿದೆ. ಇವರು ಏನಪ್ಪ ಅಂದರೆ ಜ ಇವರ ಜನ್ಮ ದಿನಾಂಕ ಏಳು ಎಂಟು ಎರಡು ಸಾವಿರದ ಐದು ಇರುತ್ತೆ. ಹಾಗೆಯೇ ಟು ಎ ಗ್ರಾಮೀಣ ಅಂದರೆ ಟು ಎ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಐದು ಹುದ್ದೆಗಳನ್ನು ಸೂಚಿಸಲಾಗಿತ್ತು. ಐದು ಹುದ್ದೆಗಳಿಗೆ ಐದು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಶೇಕಡಾವಾರು ಕಟ್ ಆಫ್ ನೋಡಿ ತೊಂಬತ್ತಾರು ತೊಂಬತ್ತಾರಕ್ಕೆ ನಿಂತಿದೆ. ಇವರ ಜನ್ಮ ದಿನಾಂಕ ನೋಡೋದಾದರೆ ಎರಡು ಏಳು ಎರಡು ಸಾವಿರದ ಎರಡರಲ್ಲಿ ಇವರು ಜನಿಸಿರ್ತಾರೆ.
ಹಾಗೆ ಇಲ್ಲಿ ನೋಡ್ತಾ ಹೋಗೋಣ, ಟು ಬಿ ವಿಕಲಚೇತನ ಅಂದರೆ ಟು ಬಿ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಐದು ಹುದ್ದೆಗಳನ್ನು ಏನಪ್ಪ ಅಂದರೆ ಸೂಚಿಸಲಾಗಿತ್ತು, ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ನೋಡಿ, ರೀಸನ್ ಏನಂದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಐದು ಹುದ್ದೆಗಳನ್ನು ಟು ಬಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಇವುಗಳನ್ನು ಕೂಡ ಟು ಬಿ ಸಾಮಾನ್ಯ ಸಾಮಾನ್ಯ ಕೆಟಗರಿಯಲ್ಲಿ ಏನಪ್ಪ ಅಂದರೆ ಅಭ್ಯರ್ಥಿಗಳನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಈಗ ಟು ಬಿ ಸಾಮಾನ್ಯ ಬಂತು ನೋಡಿ, ಇಲ್ಲಿ ಎರಡು ಹುದ್ದೆಗಳನ್ನು ಕಾಲ್ಫಾರ್ ಮಾಡಲಾಗಿತ್ತು. ಎರಡು ಹುದ್ದೆಗಳಿಗೆ ಐದು ಏನಪ್ಪ ಅಂದರೆ ಏಳು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಎರಡು ಹುದ್ದೆಗಳನ್ನು ಸೂಚಿಸಿದರೆ ಕೇವಲ ಎರಡು ಅಭ್ಯರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡ್ಬೋದಿತ್ತು. ಇಲ್ಲಿ ಏಳು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಯಾಕಂತಂದರೆ ಇಲ್ಲಿ ಟು ಬಿ ವಿಕಲಚೇತನ ಅಭ್ಯರ್ಥಿಗಳ ಏನು ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿ ಆಗದಿದ್ದ ಕಾರಣ ಇಲ್ಲಿ ಏನಪ್ಪ ಅಂದರೆ ಟು ಬಿ ಸಾಮಾನ್ಯಕ್ಕೆ ವರ್ಗಾಯಿಸಿದ್ರು. ಆ ಇಲ್ಲಿ ಏನಪ್ಪ ಅಂದರೆ ಟು ಬಿ ಸಾಮಾನ್ಯ ಅಭ್ಯರ್ಥಿಗಳನ್ನು ಏನಪ್ಪ ಅಂದರೆ ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ ನೋಡೋದಾದರೆ ತೊಂಬತ್ತೈದು ಪಾಯಿಂಟ್ ಜೀರೋ ನಾಲ್ಕಕ್ಕೆ ನಿಂತಿದೆ. ಹಾಗೆಯೇ ಟು ಬಿ ಗ್ರಾಮೀಣ ಅಂದರೆ ಟು ಬಿ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಇವರ ಒಂದು ಮೆರಿಟ್ ನೋಡಿ ಇಪ್ ತೊಂಬತ್ತಾರು ಪಾಯಿಂಟ್ ಎಂಟು ಜೀರೋಗೆ ನಿಂತಿದೆ. ಹಾಗೆಯೇ ತ್ರೀ ಎ ವಿಕಲಚೇತನ ಅಂದರೆ ತ್ರೀ ಎ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ ಐದು ಹುದ್ದೆಗಳನ್ನು ಸೂಚಿಸಲಾಗಿತ್ತು. ಇಲ್ಲಿ ಕೂಡ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ರೀಸನ್ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಐದು ಹುದ್ದೆಗಳನ್ನು ತ್ರೀ ಎ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ತ್ರೀ ಎ ಸಾಮಾನ್ಯ ಕೆಟಗರಿಯಲ್ಲಿ ಐದು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಈಗ ಅದನ್ನು ಹೇಳ್ತೀನಿ ನೋಡಿ, ಇಲ್ಲಿ ಬಂತು ನೋಡಿ, ತ್ರೀ ಎ ಸಾಮಾನ್ಯ ತ್ರೀ ಎ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಇಲ್ಲಿ ಬಂತು ನೋಡಿ, ಎರಡು ಹುದ್ದೆಗಳಿಗೆ ಆರು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಇವರ ಒಂದು ಮೆರಿಟ್ ನೋಡಿ ತೊಂಬತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕಕ್ಕೆ ನಿಂತಿದೆ. ಹಾಗೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆನ ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ತ್ರೀ ಎ ಗ್ರಾಮೀಣ ಅಂದರೆ ತ್ರೀ ಎ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ಕೂಡ ಏನಪ್ಪ ಅಂದರೆ ತೊಂಬತ್ತಾರು ಪಾಯಿಂಟ್ ನಾಲ್ಕು ಎಂಟಕ್ಕೆ ನಿಂತಿದೆ. ಹಾಗೆ ತ್ರೀ ಬಿ ವಿಕಲಚೇತನ ಅಂದರೆ ತ್ರೀ ಬಿ ಹ್ಯಾಂಡಿಕ್ಯಾಪ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಇಲ್ಲಿ ಹೇಳ್ತೀನಿ ನೋಡಿ, ಏಳು ಹುದ್ದೆಗಳನ್ನು ಕಾಲ್ಫಾರ್ ಮಾಡಲಾಗಿತ್ತು. ಆದರೆ ಎಲ್ಲಿ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ರೀಸನ್ ಏನಂತ ನೋಡ್ತಾ ಹೋಗೋಣ. ಒಂದನೇದಾಗಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ತ್ರೀ ಬಿ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ. ಎರಡನೇದಾಗಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಏಳರಲ್ಲಿ ಆರು ಏನಪ್ಪ ಅಂದರೆ ತ್ರೀ ಬಿ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ, ಒಂದು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ತ್ರೀ ಬಿ ಸಾಮಾನ್ಯ ಜನರಲ್ ನೋಡಿ, ಟೂ ಎರಡು ಅಭ್ಯರ್ಥಿ ಎರಡು ಹುದ್ದೆಗಳನ್ನು ಸೂಚಿಸಲಾಗಿತ್ತು. ಅದರಲ್ಲಿ ಎಂಟು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಯಾಕಂತಂದರೆ ಇಲ್ಲಿ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ತ್ರೀ ಬಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿದ್ದರು. ಅದನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ ನೋಡೋದಾದರೆ ತೊಂಬತ್ತೈದು ಪಾಯಿಂಟ್ ಆರು ಎಂಟಕ್ಕೆ ನಿಂತಿದೆ. ಇವರ ಒಂದು ಡೇಟ್ ಆಫ್ ಬರ್ತ್ ನೋಡಿ ಇಪ್ಪತ್ತೈದು ಒಂದು ಎರಡು ಸಾವಿರದ ಆರು. ಹಾಗೆ ತ್ರೀ ಬಿ ಗ್ರಾಮೀಣ ಹುದ್ ಇಲ್ಲಿ ತ್ರೀ ಬಿ ರೂರಲ್ ಅಭ್ಯರ್ಥಿಗಳಿಗೆ ಒಂದು ಹುದ್ದೆನ ಮೀಸಲಿಡಲಾಗಿತ್ತು. ಈ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಒಂದು ಇವರ ಒಂದು ಮೆರಿಟನ್ನು ನೋಡೋದಾದರೆ ತೊಂಬತ್ತಾರು ಪಾಯಿಂಟ್ ಆರು ನಾಲ್ಕಕ್ಕೆ ನಿಂತಿದೆ. ಹಾಗೆ ಇಲ್ಲಿ ನೋಡ್ತಾ ಹೋಗೋಣ, ಪ್ರವರ್ಗ ಒನ್ ವಿಕಲಚೇತನ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಕೆಟಗರಿ ಒನ್ ಹ್ಯಾಂಡಿಕ್ಯಾಪ್ಡ್ ನೋಡಿ ಆರು ಹುದ್ದೆಗಳನ್ನು ಸೂಚಿಸಲಾಗಿತ್ತು, ಯಾವುದೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಲ್ಲ. ರೀಸನ್ ಕೊಟ್ಟಿದ್ದಾರೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ಪ್ರವರ್ಗ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಹಾಗೆ ಎರಡನೇದಾಗಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆನ ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ ಪ್ರವರ್ಗ ಒನ್ ಸಾಮಾನ್ಯ ಅಂದರೆ ಕೆಟಗರಿ ಒನ್ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ ಎರಡು ಹುದ್ದೆಗಳನ್ನು ಸೂಚಿಸಿದ್ರು, ಆದರೆ ಇಲ್ಲಿ ಏಳು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ. ಯಾಕಂತಂದರೆ ಕೆಟಗರಿ ಒನ್ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಏನಪ್ಪ ಅಂದರೆ ಕೊರತೆಯಿಂದ ಆರು ಹುದ್ದೆಗಳನ್ನು ಇಲ್ಲಿ ಪ್ರವರ್ಗ ಒನ್ ಸಾಮಾನ್ಯಕ್ಕೆ ಏನು ವರ್ಗಾಯಿಸಿದ್ರು. ಅಲ್ಲಿ ಏನಪ್ಪ ಅಂದರೆ ಎರಡು ಹುದ್ದೆಗಳಿಗೆ ಏಳು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ನೋಡಿ ಇವರೊಂದು ಮೆರಿಟನ್ನು ನೋಡಿದರೆ ತೊಂಬತ್ತೈದು ಪಾಯಿಂಟ್ ಐದು ಎರಡಕ್ಕೆ ನಿಂತಿರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಹೋಗೋಣ ನೋಡಿ, ಪ್ರವರ್ಗ ಒನ್ ಗ್ರಾಮೀಣ ಅಂದರೆ ಕೆಟಗರಿ ಒನ್ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ನೋಡಿ ತೊಂಬತ್ತಾರು ಪಾಯಿಂಟ್ ಎಂಟು ಜೀರೋಗೆ ನಿಂತಿದೆ. ಹಾಗೆ ಸಾಮಾನ್ಯ ಮಾ ಸೈ ಅ ಇವರ ಒಂದು ಅಂದರೆ ನೋಡಿ G M ex service man ಇವರು, ಇವರಿಗೆ ಮೂರು ಹುದ್ದೆಗಳನ್ನು ಸೂಚಿಸಲಾಗಿತ್ತು. ಆದರೆ ಇಲ್ಲಿ ಕೂಡ ಏನಪ್ಪ ಅಂದರೆ ಮೂರು ಹುದ್ದೆಗಳನ್ನು ಮೂರು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರೊಂದು ಮೆರಿಟ್ ನೋಡಿ ಕೇವಲ ಅರವತ್ತ್ಮೂರು ಪಾಯಿಂಟ್ ಎಂಟು ನಾಲ್ಕಕ್ಕೆ ನಿಂತಿದೆ. ಇವರ ದಿನಾಂಕವನ್ನು ನೀವು ನೋಡ್ಬೋದು, ಹತ್ತು ಹತ್ತು ನಾಲ್ಕು ಒಂದು ಹತ್ತೊಂಬತ್ತು ನೂರ ನಾಲ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇವರು ಜನಿಸಿರ್ತಾರೆ. ಹಾಗೆ ಇಲ್ಲಿ ನೋಡ್ತಾ ಹೋಗೋಣ, ಸಾಮಾನ್ಯ ವಿಕಲಚೇತನ ಅಂದರೆ ಜನರಲ್ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಹದಿಮೂರು ಹುದ್ದೆಗಳಿಗೆ ಹತ್ತು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಶೇಕಡಾವಾರು ಕಟ್ ಆಫ್ ನೀವು ನೋಡ್ಬೋದು, ಅಗದಿ ಕಡಿಮೆ ಅಂತಂದರೆ ನಲವತ್ತ್ಮೂರು ಪಾಯಿಂಟ್ ಎರಡು ಜೀರೋಗೆ ನಿಂತಿದೆ. ಇಲ್ಲಿ ಇನ್ನೂ ಮೂರು ಉಳಿದಂಥ ಮೂರು ಹುದ್ದೆಗಳನ್ನು ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಸಾಮಾನ್ಯ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಎರಡು ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ಇಲ್ಲಿ ಸಾಮಾನ್ಯ ಕಮ G M K M S ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಎರಡು ಹುದ್ದೆಗಳಿಗೆ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ನೋಡೋದಾದರೆ ನೈಂಟಿ ಏಯ್ಟ್ ಪಾಯಿಂಟ್ ಜೀರೋ ಎಂಟಕ್ಕೆ ನಿಂತಿದೆ. ಹಾಗೆ ಸಾಮಾನ್ಯ ಸಾಮಾನ್ಯ ಅಂದರೆ ಜಿ ಎಮ್ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಹದಿನೆಂಟು ಹುದ್ದೆಗಳಿಗೆ ಏನಪ್ಪ ಅಂದರೆ ಇಪ್ಪತ್ತು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿದೆ ನೋಡಿ ತೊಂಬತ್ತಾರು ಪಾಯಿಂಟ್ ತೊಂ ಒಂಬತ್ತು ಆರಕ್ಕೆ ಇವರೊಂದು ಮೆರಿಟ್ ನಿಂತಿರುತ್ತೆ. ಹಾಗೆ ಸಾಮಾನ್ಯ G M P D P ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ ಎರಡು ಹುದ್ದೆಗಳಿಗೆ ಎರಡು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದರೆ ಇಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಎಂಟು ಎಂಟಕ್ಕೆ ಇವರೊಂದು ಮೆರಿಟ್ ನಿಂತಿದೆ. ಹಾಗೆ ಸಾಮಾನ್ಯ ಗ್ರಾಮೀಣ ಅಂದರೆ ಜಿ ಎಮ್ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಹತ್ತು ಹುದ್ದೆಗಳಿಗೆ ಹತ್ತು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಇವರೊಂದು ಮೆರಿಟ್ ನೋಡಿ ನಾ ತೊಂಬತ್ತೇಳು ಪಾಯಿಂಟ್ ಏಳು ಆರಕ್ಕೆ ನಿಂತಿದೆ. ಹಾಗೆ ನೋಡಿ ಸಾಮಾನ್ಯ ತೃತೀಯ ಲಿಂಗ ಅಂದರೆ ಜಿ ಎಮ್ ಟಿ ಜಿ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ ಒಂದು ಹುದ್ದೆನ ಮೀಸಲಿಡಲಾಗಿತ್ತು, ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿ ಏನಪ್ಪ ಅಂದರೆ ಆಯ್ಕೆಯಾಗಿಲ್ಲ. ರೀಸನ್ ಕೊಟ್ಟಿದ್ದಾರೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆನ ಸಾಮಾನ್ಯ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಹಾಗೆ ಇಲ್ಲಿ ಪಜಾ ನೋಡಿ, ಪರಿಶಿಷ್ಟ ಜಾತಿ ಅಂದರೆ ಎಸ್ ಸಿ ಎಕ್ಸ್ ಸರ್ವಿಸ್ಮ್ಯಾನ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಯಾವುದೇ ಅಭ್ಯರ್ಥಿನ ಆಯ್ಕೆ ಮಾಡಿಲ್ಲ. ರೀಸನ್ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಹಾಗೆಯೇ ಪರಿಶಿಷ್ಟ ವಿಕಲಚೇತನ ಪರಿಶಿಷ್ಟ ಜಾತಿ ವಿಕಲಚೇತನ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ನೋಡಿ, ಹದಿನಾರು ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ರೀಸನ್ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಹದಿನೈದು ಹುದ್ದೆಗಳನ್ನು ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸಿದರೆ ಇವರ ನೋಡಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಿದ್ದಾರೆ. ಹಾಗೆ ಪರಿಶಿಷ್ಟ ಜಾತಿ ಕಮ ಅಂದರೆ S C K M S ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ನೋಡಿ ತೊಂಬತ್ತಾರು ಪಾಯಿಂಟ್ ಮೂರು ಎರಡಕ್ಕೆ ನಿಂತಿದೆ. ಹಾಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಸಾಮಾನ್ಯ ಅಂದರೆ ಎಸ್ ಸಿ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಎಂಟು ಹುದ್ದೆಗಳಿಗೆ ಹದಿನೆಂಟು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ನೋಡಿ ತೊಂಬತ್ನಾಲ್ಕು ಪಾಯಿಂಟ್ ಐದು ಆರಕ್ಕೆ ನಿಂತಿದೆ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಆರು ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಿದ್ದಾರೆ. ಹಾಗೆ ಪರಿಶಿಷ್ಟ ಜಾತಿ ಗ್ರಾಮೀಣ ಅಂದರೆ ಎಸ್ ಸಿ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ ನಾಲ್ಕು ಹುದ್ದೆಗಳನ್ನು ಮೀಸಲಿಡಲಾಗಿತ್ತು. ನಾಲ್ಕು ಹುದ್ದೆಗೆ ನಾಲ್ಕು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ತೊಂಬತ್ತಾರು ಪಾಯಿಂಟ್ ಮೂರು ಎರಡಕ್ಕೆ ನಿಂತಿದೆ. ಹಾಗೆಯೇ ಪರಿಶಿಷ್ಟ ವರ್ಗ ವಿಕಲಚೇತನ ಅಂದರೆ ಎಸ್ ಟಿ ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡಿದರೆ ನಾಲ್ಕು ಹುದ್ದೆಗಳಿಗೆ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಮೂರು ಹುದ್ದೆಗಳನ್ನು ಪರಿಶಿಷ್ಟ ಪಂಗಡ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ. ಹಾಗೆ ಎರಡನೇದಾಗಿ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ನೋಡಿ, ಪರಿಶಿಷ್ಟ ವರ್ಗ ಸಾಮಾನ್ಯ ಅಂದರೆ ಎಸ್ ಟಿ ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡೋದಾದರೆ ನಾಲ್ಕು ಹುದ್ದೆಗಳಿಗೆ ಏಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ನೋಡಿ ತೊಂಬತ್ತೈದು ಪಾಯಿಂಟ್ ಐದು ಎರಡಕ್ಕೆ ನಿಂತಿದೆ. ಹಾಗೆ ಪರಿಶಿಷ್ಟ ವರ್ಗ ಗ್ರಾಮೀಣ ಅಂದರೆ ಎಸ್ ಟಿ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಎರಡು ಹುದ್ದೆಗಳಿಗೆ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ತೊಂಬತ್ತಾರು ಪಾಯಿಂಟ್ ಎಂಟು ಜೀರೋಗೆ ನಿಂತಿದೆ. ಇಲ್ಲಿ ನೋಡಿ, ನಿಮ್ಮ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಕಿರಿಯ ಪೌರ್ಮನ್ ಕಲ್ಯಾಣ ಕರ್ನಾಟಕದಿಂದ. ನೋಡಿ, ಇಲ್ಲಿ ಈ ಒಂದು ಹುದ್ದೆಗೆ ಯಾರ್ಯಾರು ಆಯ್ಕೆಗಿದ್ದಾರೆ ಅವರು ಅವರಿಗೆ ಈ ಒಂದು ಏನಪ್ಪ ಅಂದರೆ ವಿಡಿಯೋ ಶೇರ್ ಮಾಡಿ. ಇನ್ನೂ ಯಾರ್ಯಾರಿಗೆ ಈ ಪಿ ಡಿ ಎಫ್ ಸಿಕ್ಕಿಲ್ಲ ಅವರು ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಈ ಒಂದು ಪಿ ಡಿ ಎಫನ್ನು ಪಡ್ಕೋಬೋದು. ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ.